ಒಂದು ಊರು. ಆ ಊರಿನ ಪಕ್ಕ ಸಣ್ಣ ಕಾಡು. ಆ ಕಾಡಿನಲ್ಲಿ ಅಲೆಮಾರಿ ಜನಾಂಗವೊಂದು ವಾಸ ಮಾಡುತ್ತಿದ್ದರು. ಅಲೆಮಾರಿ ಅಜ್ಜಿಯೊಬ್ಬಳು ಪ್ರತಿದಿನ ಹಾಲು ಕರೆದ ನಂತರ ರಾತ್ರಿ ಮಲಗುವಾಗ ಮಜ್ಜಿಗೆಯಿಂದ ಬೆಣ್ಣೆಯನ್ನು ತೆಗೆಯುತ್ತಿದ್ದಳು. ರಾತ್ರಿ ಮಲಗುವಾಗ ಬೆಣ್ಣೆಯನ್ನು ಮಡಕೆಯಲ್ಲಿ ಇಟ್ಟು ಮರದ ಕೊಂಬೆಗೆ ಕಟ್ಟುತ್ತಿದ್ದಳು. ಮರುದಿನ ಬೆಳಗ್ಗೆ ಸೂರ್ಯೋದಯವಾಯಿತು. ಮಡಕೆಯನ್ನು ನೋಡಿದ ಅಜ್ಜಿ ಮಡಕೆ ಕೆಳಗಡೆ ಬಿದ್ದಿತ್ತು. ಕೆಳಗಡೆ ಬಿದ್ದಿದ್ದ ಮಡಕೆಯಲ್ಲಿ ಬೆಣ್ಣೆ ಮಾಯವಾಗಿತ್ತು. ಎಲ್ಲರನ್ನೂ ಕರೆದು ಅಜ್ಜಿ ಈ ಕೆಲಸವನ್ನು ಯಾರು ಮಾಡಿದ್ದು ಎಂದು ಕೋಪದಿಂದ ಕೇಳಿದಳು. ಅದಕ್ಕೆ ಎಲ್ಲರೂ ನಾವು ಯಾರೂ ಈ ಕೆಲಸವನ್ನು ಮಾಡಿಲ್ಲ ಎಂದು ಉತ್ತರ ಹೇಳಿದರು. ಅಜ್ಜಿ ಬೆಣ್ಣೆಯನ್ನು ಯಾರು ಕದ್ದಿದ್ದು ಎಂದು ಯೋಚನೆ ಮಾಡುತ್ತಾ ಇಡೀ ದಿನವನ್ನು ಕಳೆದಳು. ಅಲ್ಲಿಗೆ ಸಂಜೆಯಾಗಿತ್ತು. ಕಾಡಿಗೆ ಹೋಗಿದ್ದ ಹಸುಗಳು ಮತ್ತು ಜನರು ಮರಳಿ ತಮ್ಮ ಗುಡಾರಕ್ಕೆ ಸೇರಿದರು. ರಾತ್ರಿ ಕುಟುಂಬಸ್ಥರೆಲ್ಲ ಸೇರಿ ಊಟ ಮಾಡಿ ಮಲಗಿದರು. ಅಜ್ಜಿ ರಾತ್ರಿ ಮಲಗುವಾಗ ಬೆಣ್ಣೆಯನ್ನು ಮಡಕೆಯಲ್ಲಿ ಇಟ್ಟು ಮರದ ಕೊಂಬೆಗೆ ಕಟ್ಟಿದಳು. ಮರುದಿನ ಅಜ್ಜಿ ಬೆಳಗ್ಗೆ ಎದ್ದು ಮರದ ಕಡೆ ಹೋಗಿದ್ದಳು. ಮರದ ಕಡೆ ಹೋಗಿ ಮಡಕೆಯನ್ನು ನೋಡಿದಳು. ಮಡಕೆಯಲ್ಲಿ ಬೆಣ್ಣೆ ಮಾಯವಾಗಿತ್ತು. ಅಜ್ಜಿಗೆ ಬೆಣ್ಣೆ ಕಳ್ಳತನವಾಗಿ ಹೋಗಿತ್ತು ಎಂಬ ಆಲೋಚನೆಗಿಂತ ಯಾರು ಈ ಕೆಲಸ ಮಾಡಿದರು ಎಂಬುದು ತಿಳಿದುಕೊಳ್ಳಬೇಕು ಎಂಬ ಕಾತುರ ತುಂಬಾ ಆಯಿತು. ಅಲ್ಲಿಗೆ ಯೋಚನೆ ಮಾಡುತ್ತಾ ಅಲ್ಲಿಗೆ ಸಂಜೆಯಾಯಿತು. ಕಾಡಿಗೆ ಹೋಗಿದ್ದ ಹಸುಗಳು ಮತ್ತು ಜನರು ಮರಳಿ ಬಂದರು. ರಾತ್ರಿಯಲ್ಲಿ ಕುಟುಂಬಸ್ಥರೆಲ್ಲ ಸೇರಿ ಊಟ ಮಾಡಿ ಮಲಗಿದರು. ಅಜ್ಜಿ ಬೆಣ್ಣೆಯನ್ನು ಮರದ ಕೊಂಬೆಗೆ ಕಟ್ಟಿ ಮಲಗಿದಳು. ಅಜ್ಜಿ ಒಂದು ಉಪಾಯವನ್ನು ಮಾಡಿದ್ದಳು. ಇಂದು ರಾತ್ರಿ ನಾನು ಮಲಗಿದ ಹಾಗೆ ನಟನೆ ಮಾಡಿ ಯಾರು ಬಂದು ಬೆಣ್ಣೆಯನ್ನು ಕದಿಯುವರು ಎಂದು ನೋಡೋಣ ಎಂದು ಅಜ್ಜಿ ಎಚ್ಚರದಿಂದ ಇದ್ದ ಹಾಗೆ ನಟನೆ ಮಾಡುತ್ತಾ ಮಲಗಿದ್ದಳು. ಅಜ್ಜಿ ಸುಮಾರು ಹೊತ್ತು ಎದ್ದಿದ್ದಳು. ಯಾರೂ ಸಮೇತ ಬರಲೇ ಇಲ್ಲ. ಅಜ್ಜಿ ಕಳ್ಳ ಹೆದರಿ ಇಂದು ಬಂದಿಲ್ಲ ಎಂದು ತಿಳಿದು ಮಲಗಲು ಮುಂದಾದಳು. ಅಜ್ಜಿ ತಲೆ ಎತ್ತಿ ನೋಡಿದಳು. ಒಬ್ಬ ವ್ಯಕ್ತಿ ಕುದುರೆಯನ್ನೇರಿ ಮುಖವನ್ನು ಮುಚ್ಚಿಕೊಂಡು ತಮ್ಮ ಬಳಿಗೆ ಬರುತ್ತಿರುವುದನ್ನು ಗಮನಿಸಿದಳು. ಅವನು ನಮ್ಮ ಬಳಿಗೆ ಬರುತ್ತಿರುವುದನ್ನು ಗಮನಿಸಿದ ಅಜ್ಜಿ ಕಣ್ಣು ಮುಚ್ಚಿ ಮಲಗಿದಳು. ಜನರ ಬಳಿಗೆ ಬಂದ ಅಪರಿಚಿತ ವ್ಯಕ್ತಿ ಅಲ್ಲೇ ಇದ್ದ ಬೆಣ್ಣೆಯನ್ನು ತೆಗೆದುಕೊಂಡು ಕುದುರೆಯನ್ನು ಏರಿ ಮರಳಿ ಕಾಡಿನೊಳಗೆ ಹೋಗಿದನು. ಇದನ್ನೆಲ್ಲವನ್ನು ಅಜ್ಜಿ ಗಮನಿಸುತ್ತಾ ಆ ವ್ಯಕ್ತಿಯ ಹಿಂದೆಯೇ ಹೋದಳು.
ನಡೆದು ನಡೆದು ಸುಸ್ತಾದ ಅಜ್ಜಿ ಅಲ್ಲೇ ಮರದ ಕೆಳಗೆ ಕುಳಿತುಕೊಂಡಳು. ಅಲ್ಲೇ ಕುಳಿತಿದ್ದ ಅಜ್ಜಿಗೆ ಅಲ್ಲೇ ಸುಮಾರು ದೂರದಲ್ಲಿ ಒಬ್ಬ ವ್ಯಕ್ತಿ ಹಾಗೂ ಕುದುರೆ ಇರುವುದನ್ನು ಗಮನಿಸಿದಳು. ಬೆಣ್ಣೆ ಕದ್ದ ವ್ಯಕ್ತಿ ಇವನೇ ಇರಬೇಕೆಂದು ಅನುಮಾನಿಸಿದ ಅಜ್ಜಿ ಆ ವ್ಯಕ್ತಿಯ ಮುಂದೆ ಹೋಗಿ ದಿಢೀರನೆ ನಿಂತುಕೊಂಡಳು. ಅಜ್ಜಿ ಕೋಪದಿಂದ ಆ ವ್ಯಕ್ತಿಯನ್ನು ಕೇಳಿದಳು, ಯಾರು ನೀನು? ನಮ್ಮ ಜಾಗಕ್ಕೆ ಬಂದು ಏಕೆ ದಿನಾಲೂ ಬೆಣ್ಣೆಯನ್ನು ಕದಿಯುತ್ತಿರುವೆ ಎಂದು ಕೋಪದಿಂದ ಕೇಳಿದಳು. ಅದಕ್ಕೆ ಆ ವ್ಯಕ್ತಿ ನಗುತ್ತಾ, ನೀನೇ ತಾನೇ ನನ್ನನ್ನು ದಿನವಿಡೀ ಆಡುತ್ತಾ ಬೆಣ್ಣೆ ತಿನ್ನು ಬಾ ಎಂದು ಕರೆದಿದ್ದು ಎಂದು ಉತ್ತರ ಕೊಟ್ಟನು. ಅದಕ್ಕೆ ಅಜ್ಜಿ, ಸುಳ್ಳು ಹೇಳಬೇಡ, ನಾನು ನಿನ್ನನ್ನು ಇವತ್ತೇ ನೋಡುತ್ತಿರುವುದು, ನಿನ್ನನ್ನು ನೋಡುತ್ತಿರುವುದೇ ಇವತ್ತು, ನಿನ್ನನ್ನು ಹೇಗೆ ತಾನೇ ನಾನು ಕರೆಯುವುದು ಎಂದು ಹೇಳಿದಳು. ಅದಕ್ಕೆ ಆ ವ್ಯಕ್ತಿ ಯಾವುದೇ ಉತ್ತರವನ್ನು ಕೊಡದೆ ಮುಗುಳ್ನಕ್ಕು ಅವಳನ್ನೇ ದಿಟ್ಟಿಸಿ ನೋಡಿದನು. ಅಜ್ಜಿ ಕಣ್ಣು ಮುಚ್ಚಿ ನೆನೆಸಿಕೊಂಡಳು. ನಾನು ಬೆಣ್ಣೆಯನ್ನು ಮಾಡುವಾಗ ಕೃಷ್ಣನನ್ನು ಹಾಡಿನಿಂದ ಕರೆಯುತ್ತಿದ್ದೆ ಬಿಟ್ಟರೆ ಯಾರನ್ನೂ ಸಮೇತ ಮಾತನಾಡಿಸುತ್ತಿರಲಿಲ್ಲ. ಆದರೆ ಈ ವ್ಯಕ್ತಿ ನಾನು ಕರೆದೆನು ಎಂದು ಹೇಳಿದನಲ್ಲ. ಆಗ ಅಜ್ಜಿ ನೆನೆಸಿಕೊಂಡಳು. ಈ ವ್ಯಕ್ತಿ ಕೃಷ್ಣನೇ ಇರಬೇಕು ಎಂದು ಗಮನಿಸಿದ ಅಜ್ಜಿ ಕಣ್ಣು ಬಿಟ್ಟು ನೋಡಿದಳು. ಅಜ್ಜಿ ಕಣ್ಣು ಬಿಟ್ಟು ನೋಡಿದರೆ ಒಂದು ಅದ್ಭುತವೇ ನಡೆದಿತ್ತು. ದರ್ಶನ ಕೊಟ್ಟ ಭಗವಂತನು ಹೀಗೆ ಹೇಳಿದನು, ನಿನ್ನ ಹಾಡಿಗೆ, ನಿನ್ನ ಭಕ್ತಿಗೆ ನಾನು ಪ್ರಸನ್ನನಾಗಿದ್ದೇನೆ. ಅದಕ್ಕಾಗಿಯೇ ನಾನು ಪ್ರತಿದಿನ ರಾತ್ರಿ ಬೆಣ್ಣೆ ಕದಿಯಲು ಬರುತ್ತಿದ್ದೆ. ನಿನ್ನ ಬೆಣ್ಣೆಯನ್ನು ಕದ್ದಿದ್ದು ನಾನೇ. ಎಲ್ಲವನ್ನೂ ಹೇಳಿದ ಭಗವಂತನು ಒಂದು ಮುಖ್ಯವಾದ ವಿಷಯವನ್ನು ಹೇಳಿದನು. ನೀನು ಬೆಣ್ಣೆ ಮಾಡುತ್ತಿದ್ದ ಮರದ ಕೆಳಗಡೆಯೇ ನಾನು ಲಕ್ಷ್ಮೀ ರಂಗನಾಥನಾಗಿ ಉದ್ಭವಿಸುತ್ತೇನೆ ಎಂದು ಹೇಳಿದನು. ಕುದುರೆಯನ್ನೇರಿ ಅಲ್ಲೇ ಇದ್ದ ಒಂದು ಬಂಡೆಯ ಮೇಲೆ ನಾನು ಸಂಚಾರ ಮಾಡಿದ್ದೆ. ಆ ಬಂಡೆಯ ಮೇಲೆ ನನ್ನ ಕುದುರೆಗಳ ಹೆಜ್ಜೆ ಗುರುತು ಬಿದ್ದಿರುತ್ತದೆ ಎಂದು ಹೇಳಿದ ಭಗವಂತನು ಆ ಅಜ್ಜಿಗೆ ಮೋಕ್ಷವನ್ನು ಕೊಟ್ಟನು.